ವೈರಾಗ್ಯವು ಕೇವಲ ಮಾತಿನಲ್ಲಿ ಸುಳ್ಳಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣುವ ತಪಸ್ವಿ. ಸಮಾಧಿ ಸ್ಥಳಗಳಿಗೆ ಭೇಟಿ ನೀಡುವುದರಲ್ಲಿ ತಪಸ್ಸು ಇರುವುದಿಲ್ಲ. ಇದು ಯಾತ್ರಾ ಸ್ಥಳಗಳಲ್ಲಿ ಅಲೆದಾಡುವುದರಲ್ಲಿ ಅಥವಾ ಸ್ನಾನ ಮಾಡುವುದರಲ್ಲಿ ಅಲ್ಲ. ಕಲ್ಮಶಗಳ ನಡುವೆ ಶುದ್ಧವಾಗಿ ಉಳಿಯುವುದೇ ವೈರಾಗ್ಯ. ಅವುಗಳ ಕೆಳಗೆ ಲೋಕಗಳು ಮತ್ತು ಹೆಚ್ಚಿನ ಲೋಕಗಳಿವೆ ಮತ್ತು ಅವುಗಳ ಮೇಲೆ 100,000 ಆಕಾಶಗಳಿವೆ. ದೇವರ ಮಿತಿ ಮತ್ತು ಗಡಿಗಳನ್ನು ಕಂಡುಹಿಡಿಯಲು ಯಾರಿಗೂ ಸಾಧ್ಯವಾಗಿಲ್ಲ. ದೇವರ ಯಾವುದೇ ಖಾತೆ ಇದ್ದರೆ ಕೇವಲ ಮರ್ತ್ಯನು ಅದನ್ನು ಬರೆಯಬಹುದು, ಆದರೆ ದೇವರ ಖಾತೆಯು ಮುಗಿಯುವುದಿಲ್ಲ ಮತ್ತು ಮರ್ತ್ಯನು ಇನ್ನು ಬರೆಯುವಾಗ ಸಾಯುತ್ತಾನೆ.